ಅಂತ.
ಹ್ಞೂ ಸರ್, ಸರ್ ಸ್ಟಾರ್ಟ್ ಮಾಡಿದ್ದೀನಿ ಸರ್.
ನನ್ನ ಹೆಸರು ವಿಜಯ್ ದೊರಾಜ್ ಅಂತೇಳಿ, AS2 ಜಿಲ್ಲಾಧ್ಯಕ್ಷರು. ಇತ್ತೀಚಿನ ಮೊನ್ನೆ ನಮ್ಮ ಪೌರ ಕಾರ್ಮಿಕರ ವೇತನ ಮತ್ತು ಅವರ ಮೂಲ ಸೌಲಭ್ಯಗಳ ಸರಿ ನಾವು ಅನೇಕ ಬೇಡಿಕೆಗಳು ಇಟ್ಕೊಂಡು ನಾವು ಹೋರಾಟ ಮಾಡಿದ್ವಿ. ಆ ಹೋರಾಟ ಸಂದರ್ಭದಲ್ಲಿ ಅವ್ರು ಕೊಡಬೇಕಾಗಿದ್ದ ನಿಜವಾದಂಥ ಪಾವತಿಸಬೇಕಾದ ಹಣ ಅಲ್ಲಿವರೆಗೆ ಪಾವತಿಸಬೇಕಿತ್ತು, ಪಾವತಿಸಿದ್ರು, ಅದು ಸಲಹೆ ತುಂಬಿಸಿದ್ರು. ಕೆಲವರು ಅದನ್ನು ನಮ್ಮ ಯಾರು ಪೌರ ಅಧ್ಯಕ್ಷರು ಮತ್ತು ಸ್ಥಾಯಿ ಸಮಿತಿ ಸದಸ್ಯರು ಅಂತ ಒಂದು ಅವರ ಟೀಮ್ ಸೇರಿ ನಮ್ಮ ಸಂಘಟನೆ ಹೆಸರನ್ನ ಕೆಡಿಸೋಂಥ ಪ್ರಯತ್ನ ಮಾಡಿದ್ರು. ನಮ್ಮ ಸಂಘಟನೆ ಏನಂತ ಎಲ್ಲರಿಗೂ ಗೊತ್ತಿದೆ. ನಾವು ಪೌರ ಕಾರ್ಮಿಕರ ಮಧ್ಯೆ ಅಲ್ಲೇ ಮತ್ತು ಯಾವುದೇ ಕಾರ್ಮಿಕರಲ್ಲಿ ನಾವು ಬಡ ಕಾರ್ಮಿಕರ ಮೇಲೆ ಇದ್ದೀವಿ. ಅವ್ರಿಗೆ 3,000 ರೂಪಾಯಿ ಸಂಬಳದಿಂದ ಹಿಡಿದು ವೇತನದಿಂದ ಹಿಡಿದು ಅವ್ರು 3,000 ರೂಪಾಯಿ ವೇತನದಿಂದ ಹಿಡಿದು ಇಲ್ಲಿಯವರೆಗೂ ಏನಾದರೂ ಸಮೇತ PF ಆದರೂ ಯಾವುದಾದ್ರೂ ಸಮೇತ ನಾವು ಹೋರಾಟ ಮುಖಾಂತರವೇ ನಿಮ್ಮ ನಗರಸಭೆಗೆ ಬೀಗನೂ ಹಾಕಿ ಅದನ್ನು ಕೇಸ್ ಮಾಡಿ ಅದ್ರ ಮುಖಾಂತರ ನಾವು ಪಡ್ಕೊಂಡ ಜನಗಳು ನಾವು. ಯಾರ ಸ್ವಇಚ್ಛೆಯಿಂದ ಇಲ್ಲಿ ಕೆಲಸ ಮಾಡ್ತೇವೆ, ನಾವು ನಮಗೆ ಕಾರ್ಮಿಕರ ಇಚ್ಛಾಶಕ್ತಿಯಿಂದ ನಾವು ಕೆಲಸ ಮಾಡ್ತಿದ್ವಿ ಹೊರತು ಬೇರೆ ಏನಿಲ್ಲ. ಇತ್ತೀಚಿನ ಕೆಲವು ಮಾಧ್ಯಮಗಳ ಅವರ ಹೇಳಿಕೆ ನಮಗೆ ತುಂಬ ಬೇಸರ ತಂದಿದೆ. ಏಕೆಂದರೆ ಅವರು ಉದ್ದೇಶಪೂರ್ವಕವಾಗಿ ಕೆಲವು ಸಂಘಟನೆಗಳು ಅಂತ ಪದ ಬಳಸಿದ್ದಾರೆ, ಅದು ಶೋಭಿತರಂತಲ್ಲ. ಯಾಕಂದರೆ ನಾವು ಮೊದಲೇ ಅವರಿಗೆ ಮಾಹಿತಿ ಕೊಟ್ಟಿದ್ದೀವಿ, ಯಾರಿಗೆ ನಗರಸಭೆ ಅಧ್ಯಕ್ಷರು ಕೊಟ್ಟಿದ್ದೀವಿ, ಮತ್ತು ಆಮೇಲೆ ಪೌರ ಕಾರ್ಮಿಕರು ಕೊಟ್ಟಿದ್ದೀವಿ, ಮತ್ತು ಎಲ್ಲ ಬೇರೆ ವಿವಿಧ ಇಲಾಖೆಯಲ್ಲಿ ಕೊಟ್ಟಿದ್ದೀವಿ. ಆ ಪ್ರಕಾರ ನಾವು ಅದನ್ನು ಕೊಟ್ಟು ನಾವು 10 ಗಂಟೆ ಟೈಮ್ ತಗೊಂಡು ನಾವು ಧರಣಿ ಸ್ಟಾರ್ಟ್ ಮಾಡಿದ್ದು. ಅದನ್ನು ಅಧ್ಯಕ್ಷರು ದಿಢೀರ್ನಂತ ಕೊಟ್ಟಿದ್ದಾರೆ. ದಿಢೀರ್ನ ನಾವು ಕುಂದ್ರಕ ನಮಗೇನು ಅಷ್ಟೇನು ಇದೆಲ್ಲ ಅವಶ್ಯಕತೆ ಇದ್ದಿಲ್ಲ. ನಾವು ಮೊದಲೇ ನಿಮಗೆಲ್ಲ ತಿಳಿಸಿಕೊಡಿಸಿವಿ ಅಂತೇಳಿ ನಾನು ಇದನ್ನು ಮಾತನ್ನ ಮುಗಿಸ್ತಾ ಇದ್ದೇನೆ. ಇತ್ತೀಚೆಗೆ ಅದು ಹೇಳಿಕೆಯಲ್ಲಿ ಬದಲಾವಣೆ ತಂದ್ಕೋಬೇಕು. ಆಮೇಲೆ ಯಾರ ಸಂಘಟನೆ ಯಾರ ಪರ ಇದೆ ಅಂತೇಳಿ ತಿಳ್ಕೋಬೇಕು. ಇಲ್ಲ ಅಂತಂದರೆ ನಾವು ಮುಂದಿನ ದಿನಗಳಲ್ಲಿ ನಿಮ್ಮ ಮೇಲೆ ಕಾನೂನು ಇದಕ್ಕೆ ನಾವು ಮೊರೆ ಹೋಗ್ಬೇಕಂತೇಳಿ ನಮ್ಮ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಹೆಸರು ಸಣ್ಣ ಹನುಮಂತಪ್ಪ ಹುಲೆ ಅಂತೇಳಿ. ನಾನು AICTU ಸಂಘಟನೆಯೊಳಗೆ ಜಿಲ್ಲಾ ಸಮಿತಿಯ ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ನಾವು ಪೌರ ಕಾರ್ಮಿಕರ ಮತ್ತು ವಾಹನ ಚಾಲಕರ, ಗಾರ್ಡನ್ನಾಗೆ ಕಾವಲುಗಾರರಾಗಿ ಕೆಲಸ ಮಾಡ್ತಕ್ಕಂಥವ್ರು, ಸ್ವಚ್ಛತೆ ಕೆಲಸ ಮಾಡ್ತಕ್ಕಂಥವ್ರು ಎಲ್ಲರ ವೇತನಕ್ಕೆ ಸಂಬಂಧಪಟ್ಟಂಥ ಬೇಡಿಕೆಗಳನ್ನು ಇಟ್ಕೊಂಡು ಅವರ ESI, PF, ವೈದ್ಯಕೀಯ.
ಸರಿಯಾಗಿ ತುಂಬಿಲ್ಲ ಅನ್ನುವಂಥ ಬೇಡಿಕೆಗಳನ್ನು ಇಟ್ಕೊಂಡು ನಾವು ಒಂದು ಹೋರಾಟವನ್ನು, ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನು ಮಾಡಿದ್ವಿ. ಸೊ ಈ ಒಂದು ಅನಿರ್ದಿಷ್ಟಾವಧಿ ಪ್ರತಿಭಟನೆಯ ದಿಕ್ಕು ತಪ್ಪಿಸೋ ಒಂದು ದುರುದ್ದೇಶವನ್ನು ಇಟ್ಕೊಂಡು ಮಾನ್ಯ ಪೌರಾಯುಕ್ತರು, ಮಾನ್ಯ ನಗರಸಭೆಯ ಅಧ್ಯಕ್ಷರವರು ಸುಮಾರು ದಿನಗಳಿಂದ ಪತ್ರಿಕೆಯಲ್ಲಿ ಈ ಒಂದು ಹೋರಾಟದ ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ನಾನು ಈ ಮೂಲಕ ಮಾನ್ಯ ಪೌರಾಯುಕ್ತರು ಹಾಗೂ ಅಧ್ಯಕ್ಷರಿಗೆ ಕೇಳಕ್ಕೆ ಇಷ್ಟಪಡ್ತೀನಿ, ಸೊ ಇದರಲ್ಲಿ ಯಾವ ದುರುದ್ದೇಶ ಇರುತ್ತೆ ಅಂತ ಹೋರಾಟದಲ್ಲಿ. ಸೊ ಕಾರ್ಮಿಕರಿಗೆ ಬರಬೇಕಾಗಿರ್ತಕ್ಕಂಥ ವೇತನ, ಕಾರ್ಮಿಕರಿಗೆ ಸಿಗಬೇಕಾಗಿರ್ತಕ್ಕಂಥ ಮೂಲಭೂತ ಸೌಲಭ್ಯಗಳನ್ನು ಇಟ್ಕೊಂಡು ನಾವು ಹೋರಾಟ ಮಾಡಿದ್ರೆ ಇದರಲ್ಲಿ ವೈಯಕ್ತಿಕ ಪ್ರತಿಷ್ಠೆ ಏನಿರುತ್ತ ಅಂತ. ಸೊ ನಾವು ಯಾರ್ದಾದ್ರೂ ಆಸ್ತಿ ಕೇಳಕ್ಕೆ ಹೋಗಿದ್ದೇವೆ ಅಥವಾ ನಮ್ಮ ಆಸ್ತಿ ಯಾರಾದರೂ ಕಸ್ಕೊಂಡಿದ್ರ ಅಂತ, ವೈಯಕ್ತಿಕ ಪ್ರತಿಷ್ಠೆ ಇದರಲ್ಲಿ ಯಾವುದೂ ಇಲ್ಲ. ಸೊ ಮಾನ್ಯ ಪೌರಾಯುಕ್ತರವರು ನಮಗೆ ಒಂದು ಹಿಂಬರ ಕೊಟ್ಟಿದ್ದಾರೆ. ಅದು ಸಂಡೇ ದಿನ ಹಿಂಬರ ಕೊಟ್ಟು 7ನೇ ತಾರೀಕಿಗೆ ಹಿಂಬರ ಕೊಟ್ಟಿದ್ದೀವಿ ಅಂತೇಳಿ ಕೊಟ್ಟಿದ್ದಾರೆ. ಆ ಒಂದು ಹಿಂಬರದಲ್ಲಿ ಮಾನ್ಯ ಪೌರಾಯುಕ್ತರವರು ಕೊಟ್ಟಿರ್ತಕ್ಕಂಥ ಸಂಪೂರ್ಣ ಮಾಹಿತಿ ಸುಳ್ಳು ಅನ್ನುವಂಥದ್ದು ನಮ್ಮ ವಾದ. ಸೊ ಹಾಗೇನಾದರೂ ಅವ್ರು ಕೊಟ್ಟಿರ್ತಕ್ಕಂಥ ಮಾಹಿತಿ ಸತ್ಯ ಆಗಿದ್ರೆ ಮಾನ್ಯ ಪೌರಾಯುಕ್ತರು ಸೂಕ್ತ ದಾಖಲೆಗಳನ್ನು ಬಿಡುಗಡೆ ಮಾಡ್ಬೇಕು ಅನ್ನುವಂಥ ಮಾತನ್ನು ನಾನು ಕೇಳ್ತೇನೆ. ಸೊ ನಾವು ಅವ್ರು ಕೊಟ್ಟಿರ್ತಕ್ಕಂಥ ಮಾಹಿತಿ ತಪ್ಪು ಅನ್ನುವಂಥ ದಾಖಲೆಗಳನ್ನು ನಾವು ಬಿಡುಗಡೆ ಮಾಡ್ತೇವೆ. ಸೊ ಪೌರ ಕಾರ್ಮಿಕರಿಗೆ ಮತ್ತು ವಾಹನ ಚಾಲಕರಿಗೆ ಡಿಸೆಂಬರ್ 2024 ನವೆಂಬರ್ ತಿಂಗಳವರೆಗೆ ವೇತನವನ್ನು ನಾನು ಕೊಟ್ಟಿದ್ದೀನಿ ಅನ್ನುವಂಥ ಹಿಂಬರನ್ನು ನಮಗೆ ಕೊಟ್ಟಿದ್ದಾರೆ. ಸೊ ಅಕ್ಟೋಬರ್ ತಿಂಗಳು ಮಾತ್ರ ಅವ್ರು ಕೊಟ್ಟಿದ್ದಾರೆ. ನವೆಂಬರ್, ಡಿಸೆಂಬರ್, ಜನವರಿ, ಹೆಚ್ಚು ಕಡಿಮೆ ಫೆಬ್ರವರಿ ಕೂಡ. ಫೆಬ್ರವರಿ 7ನೇ ತಾರೀಕಿನ ಒಳಗಡೆ ಆಗಿ ಪೇಮೆಂಟ್ ಬರಬೇಕಾಗಿತ್ತು, ಬಂದಿಲ್ಲ. ಸೊ ನಾವು ಪ್ರತಿಭಟನೆ ಮಾಡಿದ್ದು ಫೆಬ್ರವರಿ 10ನೇ ತಾರೀಕು. ನವೆಂಬರು, ಡಿಸೆಂಬರು, ಜನವರಿ, ಫೆಬ್ರವರಿ 4 ತಿಂಗಳ ವೇತನವನ್ನು ಬಾಕಿ ಇಟ್ಕೊಂಡು ಪತ್ರಿಕೆದವರ ಮುಂದೆ ನಾವು ಕೇವಲ 1 ತಿಂಗಳ ವೇತನವನ್ನು ಬಾಕಿ ಇಟ್ಕೊಂಡಿದ್ದೀವಿ. ಸೊ ದುರುದ್ದೇಶದಿಂದ ಇವರು ಪ್ರತಿಭಟನೆ ಮಾಡ್ತಿದ್ದಾರೆ ಅಂತ. ಸೊ ತಾವು 4 ತಿಂಗಳ ವೇತನವನ್ನು ಬಾಕಿ ಇಟ್ಕೊಂಡಿದ್ದೀರಿ ಅನ್ನುವಂಥ ದಾಖಲೆಗಳನ್ನು ನಾವು ಬಿಡುಗಡೆ ಮಾಡ್ತೀವಿ. 1 ತಿಂಗಳ ವೇತನ ಮಾತ್ರ ಬಾಕಿ ಇಟ್ಕೊಂಡಿದ್ದೀರಿ ಅನ್ನುವಂಥ ದಾಖಲೆಗಳನ್ನು ತಾವು ಬಿಡುಗಡೆ ಮಾಡಲಿ. ಆರೋಗ್ಯ ತಪಾಸಣೆ ವಿಷಯ ಬಂದಾಗ ಸುಮಾರು 3 ವರ್ಷಗಳಿಂದ ಆರೋಗ್ಯ ತಪಾಸಣೆ ಮಾಡಿಸೇ ಇಲ್ಲ. ಸೊ ಪ್ರತಿ 3 ತಿಂಗಳಿಗೊಂದ್ಸರಿ ನಾನು ಆರೋಗ್ಯ ತಪಾಸಣೆ ಮಾಡಿದ್ದೀನಿ ಅಂತೇಳಿ ಹಿಂಬರ ಕೊಟ್ಟಿದ್ದಾರೆ. ಹಿಂಬರ ಕೊಟ್ಟ ರೀತಿಯಲ್ಲಿ ಅವರ ಆರೋಗ್ಯ ತಪಾಸಣೆ ಮಾಡಿರ್ತಕ್ಕಂಥ ದಾಖಲಾತಿಗಳನ್ನು ಮಾನ್ಯ ಪೌರಾಯುಕ್ತರು ಬಿಡುಗಡೆ ಮಾಡಬೇಕು ಅನ್ನುವಂಥ ಮಾತನ್ನು ಈ ಮೂಲಕ ಕೇಳಕ್ಕೆ ಇಷ್ಟಪಡ್ತೇನೆ. ಸೊ ಮೊದಲನೇದಾಗಿ ತೀರ್ಕೊಂಡಿರ್ತಕ್ಕಂಥ ಮನೆಯಲ್ಲಿ ಅನುಕಂಪದ ಆಧಾರದ ಮೇಲೆ ಮಾನವೀಯತೆ ದೃಷ್ಟಿಯಿಂದ ಕೆಲಸಕ್ಕೆ ತೆಗೆದುಕೊಡ್ರಿ. ಅವ್ರ ಮನೆಯಲ್ಲಿ ಬೀದಿ ಪಾಲಾಗಿದ್ದರೆ ಅವರಿಗೆ ಸರ್ಕಾರದಿಂದ ಸಿಗಬೇಕಾಗಿರ್ತಕ್ಕಂಥ ಯಾವುದೇ ಸೌಲಭ್ಯ ಸಿಕ್ಕಿರೋದಿಲ್ಲ ಅನ್ನುವಂಥದ್ದು ನಮ್ಮ ಬೇಡಿಕೆಯಾಗಿತ್ತು. ಸೊ ಮಾನ್ಯ ಪೌರಾಯುಕ್ತರು ನಮ್ಮ ಹೋರಾಟ ನಿರತ ಸ್ಥಳದಲ್ಲಿ ಬಂದು ಅನುಕಂಪದ ಆಧಾರದ ಮೇಲೆ ಮಾನವೀಯತೆ ದೃಷ್ಟಿಯಿಂದ ತಗೊಳಕ್ಕೆ ಯಾವುದೇ ಅವಕಾಶ ಇಲ್ಲ ಅಂತ ಹೇಳಿಕೆಯನ್ನ ಮಾನ್ಯ ಪೌರಾಯುಕ್ತರು ಮಾಧ್ಯಮ ಸ್ನೇಹಿತರ ಮುಂದ್ಗಡೆನೆ ಹೇಳಿದ್ದಾರೆ. ಸೊ ನಮಗೆ ಹಿಂಬರ ಕೊಟ್ಟಿದ್ದಾರೆ, ನಾವು ಏಜೆನ್ಸಿ ಕೊಡ್ತೀವಿ, ಏಜೆನ್ಸಿ ಅವರು ಸರಬರಾಜು ಮಾಡಿರ್ತಕ್ಕಂಥ ಕಾರ್ಮಿಕರ ಮುಖಾಂತರ ನಾವು ಕೆಲಸ ಮಾಡ್ತೀವಿ ಅಂತ. ಸೊ ಒಂದು ಮಾತಿರ್ಬೋದು, ಏಜೆನ್ಸಿ ಅವ್ರ ಮುಖಾಂತರ ಕೆಲಸ ಮಾಡ್ತೀರಾ ಅಥವಾ ನೀವು ತಗೊಂತೀರಾ? ಏಜೆನ್ಸಿ ಅವ್ರು ಕೊಡ್ತಾರ ಅನ್ನೋದಾದ್ರೆ ನೀವ್ಯಾಕೆ ಅಲ್ಲಿ ಪ್ರತಿಭಟನಾ ಸ್ಥಳದಲ್ಲಿ ಮಾನವೀಯತೆ ದೃಷ್ಟಿಯಿಂದ ಕೆಲಸಕ್ಕೆ ತಗೊಳಕ್ ಬರೋದಿಲ್ಲ ಅನ್ನೋಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತ ಸೊ ತಾವು ನಿರ್ದೇಶನ ಕೊಟ್ಟಿದ್ದನ್ನ ಏಜೆನ್ಸಿ ಅವರು ಫಾಲೋ ಮಾಡ್ತಾರೆ. ಇದು ಇಡೀ ಗಂಗಾವತಿ ನಗರದ ಜನರಿಗೆ ಗೊತ್ತಿರ್ತಕ್ಕಂಥದ್ದು. ಸೊ ಕಾನೂನನ್ನ ಸಂಪೂರ್ಣವಾಗಿ ಪಾಲನೆ ಮಾಡುವಂಥದ್ದು ಮಾನ್ಯ ಪೌರಾಯುಕ್ತರು ಮಾಡಬೇಕು. ಪೌರ ಕಾರ್ಮಿಕರಿಗೆ ಸಿಗಬೇಕಾಗಿರ್ತಕ್ಕಂಥ ಮೂಲಭೂತ ಸೌಲಭ್ಯಗಳನ್ನು ಕೊಡಿಸೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಅದು ಬಿಟ್ಕೊಂಡು ಪೌರ ಕಾರ್ಮಿಕರ ಸ್ವಚ್ಛತೆ ವಿಷಯದಲ್ಲಿ ಬೇಜವಾಬ್ದಾರಿ ತೋರಿಸ್ತಾ ಇದ್ದಾರೆ. ಪೌರ ಕಾರ್ಮಿಕರನ್ನು ಬಳಸ್ಕೊಂಡು ಯಾವುದೇ ಸಂಘಟನೆಯವರು ಯಾವುದೇ ಒಂದು ಉದ್ದೇಶ ಇಟ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ. ಸೊ ಕಾರ್ಮಿಕರ ಬೇಡಿಕೆಗಳನ್ನ ಇಟ್ಕೊಂಡು ಹೋರಾಟ ಮಾಡಿದ್ರೆ ಅದರಿಂದ ಏನೋ ಉದ್ದೇಶ ಇರುತ್ತೆ ಅಂತಂದ್ರೆ ಅದು ಎಷ್ಟು ಗೌರವ ತರುತ್ತ, ನಿಮ್ಮ ಒಂದು ಸ್ಥಾನಕ್ಕೆ ಎಷ್ಟು ಗೌರವ ತರುತ್ತ ನನಗೆ ಗೊತ್ತಿಲ್ಲ. ಸೊ ತಾವೇನೋ 7ನೇ ತಾರೀಕಿಗೆ ಕೊಟ್ಟಿರ್ತಕ್ಕಂಥ ಹಿಂಬರದಲ್ಲಿ ಏನಿದೆ ಆ ಎಲ್ಲ ವಿಷಯಗಳು ಸಂಪೂರ್ಣ ಸುಳ್ಳಿದೆ ಅನ್ನುವಂಥ ದಾಖಲೆಗಳನ್ನು ನಾವು ಬಿಡುಗಡೆ ಮಾಡ್ತೀವಿ. ಇದು ಒಂದಿದೆ, ಏನು ಒಂದು ಓದಕ್ಕೆ ಇಷ್ಟಪಡ್ತೀನಿ ನಾನು. ಸ್ಥಳೀಯ ಸಂಸ್ಥೆ ಮಹಾನಗರ ಪಾಲಿಕೆ ನೌಕರರಿಗೆ 21 ದಿನಗಳ ವಿಶೇಷ ರಜಾ ದಿನಗಳ ರಜಾ ವೇತನ ನೀಡಬೇಕಂತೇಳಿ ಸರ್ಕಾರದ ಆದೇಶ ಇದೆ. ಇವರು ನಮ್ಗೆ ಹಿಂಬರ ಕೊಡ್ತಾರೆ, ಮಾನ್ಯ ಸರ್ಕಾರದ ಸುತ್ತೋಲೆ ಪ್ರಕಾರ ಕ್ರಮ ವಹಿಸ್ತೀವಿ ಅಂತ. ಸರ್ಕಾರ ಈಗಾಗಲೇ ಸುತ್ತೋಲೆ ಕೊಟ್ಟಿದೆ, ಪ್ರತಿ ವರ್ಷಕ್ಕೆ 21 ದಿನಗಳ ರಜಾ ದಿನದ ವೇತನ ಕೊಡಬೇಕು ಅಂತೇಳಿ. ಸರ್ಕಾರದ ಗೈಡ್ಲೈನ್ಸ್ ನೀವು ಫಾಲೋ ಮಾಡಕ್ ತಯಾರಿಲ್ಲ, ಅದನ್ನ ನೀಟಾಗಿ ಓದಕ್ ತಯಾರಿಲ್ಲ. ಸೊ ಸರ್ಕಾರ ಪೌರ ಕಾರ್ಮಿಕರ ಪರವಾಗಿ ಏನೆಲ್ಲ ಯೋಜನೆಗಳನ್ನು ರೂಪಿಸಿದೆ, ಏನೆಲ್ಲ ಸುತ್ತೋಲೆಗಳನ್ನು ಹೊರಡಿಸಿದೆ, ಅದನ್ನೆಲ್ಲನೂ ಕೂಡ ನೀಟಾಗಿ ಓದ್ಕೊಂಡು ಪೌರ ಕಾರ್ಮಿಕರಿಗೆ ಸಿಗಬೇಕಾಗಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಕೊಡೋ ನಿಟ್ಟಿನಲ್ಲಿ ಮಾನ್ಯ ಪೌರಾಯುಕ್ತರು ಕೆಲಸ ಮಾಡ್ಬೇಕು. ಬಿಟ್ರೆ ತಾವು ಮಾಡಿರ್ತಕ್ಕಂಥ ತಪ್ಪನ್ನು ಮುಚ್ಚೋಕ್ಕೋಸ್ಕರ ಯಾವುದೇ ಒಂದು ಸಂಘಟನೆ ಹೆಸರೇ, ಯಾವುದೇ ಒಂದು ಸಂಘಟನೆ ದುರುದ್ದೇಶದಿಂದ ಸ್ಟ್ರೈಕ್ ಮಾಡಿದೆ ಅನ್ನುವಂಥದ್ದನ್ನು ಹೇಳಿಕೊಂಡು ತಾವು ಮಾಡಿರ್ತಕ್ಕಂಥ ತಪ್ಪು ಮುಚ್ಚುತ್ತೆ ಅನ್ನೋದಾದರೆ ಅದು ಸಂಪೂರ್ಣ ಸುಳ್ಳು. ತಾವು ಮಾಡ್ತಕ್ಕಂಥ ಕೆಲಸದ ಬಗ್ಗೆ ಇಡೀ ಗಂಗಾವತಿ ನಗರದ ಜನರಿಗೆ ಗೊತ್ತಿದೆ. ತಾವು ಮಾಡ್ತಕ್ಕಂಥ ಕೆಲಸನ ಎಲ್ಲ ರಾಜಕಾರಣಿಗಳು ನೋಡಿದ್ದಾರೆ, ಎಲ್ಲ ಸಂಘಟನೆದವರು ನೋಡಿದ್ದಾರೆ. ಪೌರ ಕಾರ್ಮಿಕರಿಗೆ ಸಿಗಬೇಕಾಗಿರ್ತಕ್ಕಂಥ ಮೂಲಭೂತ ಸೌಲಭ್ಯಗಳನ್ನು ಕೊಡಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ರಿ ಬಿಟ್ಟರೆ ಹೋರಾಟ ಮಾಡಿದ್ರ ವಿರುದ್ಧ ಪದೇ ಪದೇ ಹೇಳಿಕೆಗಳು ಕೊಡೋದನ್ನು ನಿಲ್ಲಿಸ್ಬೇಕು. ಇಲ್ಲದೇ ಇದ್ರೆ ಮತ್ತೆ ಮುಂದಿನ ದಿನಗಳ ಪ್ರತಿಭಟನೆ ಎದುರಿಸಬೇಕಾಗುತ್ತೆ. ಸೊ ನೀವು ಸರಿಯಾದ ಸೌಲಭ್ಯಗಳನ್ನು ಕೊಟ್ಟಿದ್ರೆ ನಾವು ಹೋರಾಟ ಮಾಡ್ತಿರ್ಲಿಲ್ಲ, ನೀವು ಕೂಡ ಹಿಂಬರ ಕೊಡ್ತಿರ್ಲಿಲ್ಲ. ನಾವು ಕೊಟ್ಟಿರ್ತಕ್ಕಂಥ ಪ್ರತಿಯೊಂದು ಬೇಡಿಕೆಗೆ ಹಿಂಬರ ಕೊಟ್ಟಿದ್ರೆ ಅದು ನಿಮ್ಮ ಗಮನಕ್ಕಿರಲಿ. ಇತ್ ಮುಂದೆ ಸಂಘಟನೆ ಬಗ್ಗೆ ಮಾತಾಡೋದನ್ನು ತಾವು ದಯಮಾಡಿ ಕೈ ಬಿಡಬೇಕು, ಇಲ್ಲಾಂದ್ರೆ ಮತ್ತೆ ಪ್ರತಿಭಟನೆ ಎದುರಿಸಬೇಕಾಗುತ್ತೆ ಅಂತ ಹೇಳ್ತೇನೆ.
ಏಜೆನ್ಸಿ.